ಅಖಂಡ ಭಾರತ ಏನು ರೈತ ಸಂಘ ಇದೆಯಲ್ಲ, ಇವತ್ತು ನಾವು ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಬರುವಂತಹ ದಿನಗಳಲ್ಲಿ ಇನ್ನು ಒಂದು ವಾರಗಳಲ್ಲಿ ಇದೇನಾದ್ರೂ ಸರಿಯಾಗದಿದ್ರೆ ಮಾನ್ಯ ಮುಖ್ಯಮಂತ್ರಿಗಳಿಗೆ, ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ, ಮುಖ್ಯ ನ್ಯಾಯಮೂರ್ತಿಗಳು, ಸರ್ವೋಚ್ಚ ನ್ಯಾಯಾಲಯಕ್ಕೆ, ಚೀಫ್ ಜಸ್ಟಿಸ್ ಆಫ್ ಕರ್ನಾಟಕ ಇವರಿಗೆಲ್ಲ ಈಗಾಗಲೇ ಪ್ರಾದೇಶಿಕ ಆಯುಕ್ತರ ಮೂಲಕ ನಾವು ಮನವಿಯನ್ನ ನೀಡಲಿಕ್ಕೆ ಬಂದಿದ್ದೇವೆ. ಇದೇನಾದ್ರೂ ಸರಿಯಾಗದಿದ್ರೆ ಇನ್ನು ಒಂದು ವಾರದಲ್ಲಿ ನಮ್ಮ ಅಧ್ಯಕ್ಷರು ಹೇಳಿದಾಗಲೇ ಅವು ಏನ್ ಇನಾಮದಾರ ಏನೈತೆ ಅವಾಗ ಗುಂಡಿಕ್ಕೆ ಕೊಲ್ಲಬೇಕಾಗಿತ್ತು. ಆದ್ರೆ ಇವತ್ತು ನಾವು ಅವನನ್ನ ಕಾನೂನುಗ ಕೈ ತಗೊಳ್ಳಂತ ಪರಿಸ್ಥಿತಿ ಬಂದು ಒದಗ್ತದ. ಅವನ ಮನೆಗೆ ನಿಂತ ವೈಕೋದು ಸತ್ತ ಹಲಿಗೆ ಕಾರ್ಯಕ್ರಮ ಏನ್ ಮಾಡ್ತೀವಲ್ಲ ಆ ಕಾರ್ಯಕ್ರಮವನ್ನ ಮಾಡ್ಬೇಕಾಗತ್ ನಾವೆಲ್ಲರೂ. ದಯಮಾಡಿ ಉಚ್ಚ ನ್ಯಾಯಾಲಯ ನ್ಯಾಯಮೂರ್ತಿಯವರಿಗೆ ನನ್ನ ಒಂದು ಸಲಹೆ ಅಥವಾ ಮನವಿ ಏನಂದ್ರ, ಯಾಕಂದ್ರೆ ತಾವು ದೊಡ್ಡ ಜನ, ನಾವು ಮನವಿ ಮಾಡ್ಕೊಳ್ಬಹುದಷ್ಟೇ, ತಮಗೆ ಆರ್ಡರ್ ಮಾಡಕ್ಕೆ ನಮ್ಮ ಕಡೆ ಅಧಿಕಾರವನ್ನ ಈ ದೇಶದ ಪ್ರಜಾಪ್ರಭುತ್ವದಲ್ಲಿ ಹಾಗೂ ಈ ಸಂವಿಧಾನದಲ್ಲಿ ನಮಗೆ ನೀಡಿಲ್ಲ. ಅದಕ್ಕೆ ನಾನು ಹೇಳೋದು ಮನವಿ ಅಂದ್ರೆ, ದಯಮಾಡಿ ಜಿಲ್ಲಾಧಿಕಾರಿಗಳು ಏನು ಆರ್ಡರ್ ಇಶ್ಯೂ ಮಾಡಿರಲಿಲ್ಲ, ಯಾವುದೇ ರೀತಿಯ ಮಾಡಿಲ್ಲ. ಈ ದೇಶದ, ಈ ರಾಜ್ಯದ, ಈ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಹಾಳಾಗಬಾರದು ಅಂತ ಹೇಳಿ ರೈತರು ಮತ್ತು ಇನಾಮದಾರ್ ನಡುವೆ ಕಿತ್ತೂರು ಶಾಸಕರ ಸಮ್ಮುಖದಲ್ಲಿ ಎರಡು ಬಾರಿ ಮೀಟಿಂಗ್ ಅನ್ನ ಏರ್ಪಡಿಸಿದ್ರು. ಕೆಲವೊಂದು ಮೀಟಿಂಗ್ ಬರಲ್ಲ, ಒಂದು ಮೀಟಿಂಗ್ ಶಾಸಕರು ಬಂದಿದ್ರು. ಆ ಸಂದರ್ಭದಲ್ಲಿ ರೈತರ ನಮ್ಮ ನಿಲುವನ್ನ ನಾವು ಸ್ಪಷ್ಟಪಡಿಸಿದ್ವಿ. ಆದ್ರೆ ಆ ಶಾಸಕನಿಗೆ, ಆ ಇನಾಮದಾರ್ ಕುಟುಂಬಕ್ಕೆ ಅದು ಸಲ್ಲಿಲ್ಲ ಅನ್ಸತ್ತೆ. ಅದಕ್ಕೆ ಈ ಜಿಲ್ಲಾಧಿಕಾರಿಗಳ ವಿರುದ್ಧ ಹುನ್ನಾರ ಮಾಡಿದ್ದಾರೆ. ದಯಮಾಡಿ ನ್ಯಾಯಮೂರ್ತಿಗಳಿಗೆ ನಾನೊಂದು ಪ್ರಶ್ನೆ ಕೇಳಕ್ ಬಯಸ್ತೀನಿ, ತಾವು ತಮ್ಮ ಇದರಲ್ಲಿ ತಾವು ಲೋಕ ಅದಾಲತವನ್ನ ಏರ್ಪಡಿಸ್ತೀರಾ ಇಲ್ವಾ? ತಾವು ಹಾಗಾದ್ರೆ ಅಲ್ಲಿ ನೀವು ಏನು ಕೆಲಸ ಮಾಡಿದಂಗ? ಆ ರೀತಿ ಸಹಕಾರ ಸಹಬಾಳ್ವೆ ಆಗ್ಬೇಕಂದ್ರೆ ರೈತ ಪರವಾಗಿ ದಯಮಾಡಿ ಕೆಲಸವನ್ನು ಮಾಡಿ. ಮೊನ್ನೆ ಜೈ ಕಿಸಾನ್ ಕೂಡ ನೀವು ಒಂದು ಶುಂಠಿ ಆರ್ಡರ್ ಅನ್ನ ಇಶ್ಯೂ ಮಾಡಿದ್ರು, ವೆಸ್ಟ್ ಬೆಂಗಾಲ್ ಆರ್ಡರ್ ತಗೊಂಡು. ಆ ರೀತಿ ತಳ ಬುಡ ನೋಡ್ಲಾರ್ದೆ ದಯವಿಟ್ಟು ಯಾವುದೇ ಆರ್ಡರ್ ಅನ್ನ ಮಾಡಬೇಡಿ. ಸಂಪೂರ್ಣವಾಗಿ ಕೂಲಂಕುಷವಾಗಿ ತಮ್ಮ ನ್ಯಾಯಮೂರ್ತಿಗಳ ಸಮ್ಮುಖದಲ್ಲಿ ಒಂದು ಸ್ಥಳ ವರದಿ ಪರಿಶೀಲನೆ ಅಂತೇಳಿ ಒಂದು ಸಮಿತಿಯನ್ನು ರಚನೆ ಮಾಡಿ ಅಲ್ಲಿ ನ್ಯಾಯಾಂಗ ತನಿಖೆಗೆ ಅವಾಗ ತಗೊಂಡು ಹೋಗಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ. ಅದಕ್ಕೆ ಯಾವುದೇ ಒಂದು ಅಭ್ಯಂತರ ಇಲ್ಲ ಅಂತ ಹೇಳ್ತಾ ಅಧ್ಯಕ್ಷರ ಅಡಿಯಲ್ಲಿ ಮುಂದೆ ಅವರಿಗೆ ಹಸ್ತಾಂತರ ಮಾಡ್ತಿದ್ದೇನೆ. ದಯಮಾಡಿ RC ಅವರು ಇಲ್ಲಿ ಬರಬೇಕಾಗಿ ವಿನಂತಿ.
ಹಲೋ ಹಲೋ, ಈಗ ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರು ಅವರೊಂದು ಕೂಡ ಒಂದು 5 ನಿಮಿಷ ಈ ಏನೋ ಆಗಿರ್ತಕ್ಕಂಥ ದೇಶದ್ರೋಹಿ ಇನಾಮದಾರ್ ಕುರಿತು ಮಾತಾಡ್ಬೇಕಾಗಿ ನಾನು.
ಇವತ್ತನ ನಾವು ರೈತ ಸಂಘ ರಾಜ್ಯ ಅಧ್ಯಕ್ಷ ಅಂತ.
ಇವತ್ತು ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷ ಚುನ್ನಪ್ಪ ಪೂಜಾರಿ ನೇತೃತ್ವದಲ್ಲಿ ಕಿಶನ್ ನಂದಿ ಇರ್ಲಿ, ಪ್ರಕಾಶ್ ನಾಯ್ಕ್ರಿ, ರಾಷ್ಟ್ರೀಯ ನಾಯಕಂದ್ರ ಪ್ರಕಾಶ್ ನಾಯ್ಕು ಮೇಡಮ್, ಎಲ್ಲ ರೈತ ಸಂಘದ ಪದಾಧಿಕಾರಿಗಳು. ನಾವು ಹೋರಾಟ ಯಾಕೆ ಮಾಡ್ತಾರಂದ್ರ ಜಡ್ಜ್ ವಿರುದ್ಧ ಹೋರಾಟ ನಮ್ದು ಇಲ್ಲ. ಯಾಕಂದ್ರೆ ಜಡ್ಜ್ ಏನು DC ಸಾಹೇಬ್ರ ಅರೆಸ್ಟ್ ವಾರೆಂಟ್ ಮಾಡ್ಯಾರು, ಏನೇನ್ ಮಾಡ್ಯಾರು, ಇದು ಕಾನೂನು ಐತಿ. ನಮ್ದು ಹೋರಾಟ ಇನಾಮದಾರ್ ವಿರುದ್ಧ ಹೋರಾಟ ಐತು. ಯಾಕಂದ್ರ 15,000 ಎಕರ ಇವ್ರ ಜಮೀನ್ ಕೊಟ್ಟಾರ ಇವ್ರು ಬ್ರಿಟಿಷ್ ಜಮೀನ್ ಕೊಟ್ಟ ನಂತರ ರೈತ ಸಂಘ ವತಿಯಿಂದ ಬಹಳ ಟೈಮ್ ನಾವು ಹೋರಾಟ ಮಾಡಿದ್ವಿ. ತಳಗಿನು ತಹಶೀಲ್ದಾರ್ ಹಿಡ್ಕೋತ, AC ಹಿಡ್ಕೋತ ಎಲ್ಲಾ ಕೋರ್ಟ್ನ್ಯಾಗ ನಾವು ರೈತರು ಹೋಗಿದ್ವಿ. ಮತ್ತು ಎಲ್ಲಾ ಮಾಡಿದ್ವಿ, ಹೋರಾಟ ಮಾಡಿದ್ವಿ. ಶಾಸಕ ಜೊತೆ ಮೀಟಿಂಗ್ ಮಾಡ್ಯಾರು. ಮತ್ತು ಇನ್ನು ಶಾಸಕ ಇದ್ರು ನೀವು ವಿಚಾರ ಮಾಡ್ಲೇಬೇಕು, DC ವಿರುದ್ಧ FIR ಮಾಡಿದಂತ್ರ ನ್ಯಾಯ ಯಾರಿಗೆ ರೈತರು ಕೇಳೋದು? DC ಅಂದ್ರ ಮೇನ್ ಜಿಲ್ಲಾಧಿಕಾರಿ ಅಂದ್ರ ಸೆಷನ್ ಕೋರ್ಟ್ ಮ್ಯಾಗ ನೀವು ಅರೆಸ್ಟ್ ವಾರೆಂಟ್ ಮಾಡ್ತಾರಂದ್ರು ನಾವು ರೈತರು ಯಾರಿಗೆ ನ್ಯಾಯ ಕೇಳುದು? ಎಂತ ಪರಿಸ್ಥಿತಿ ಬಂತು? ಎತ್ತರ ಸಲುವಾಗಿ ನಾವು ಹೋರಾಟ ಯಾಕೆ ಮಾಡ್ತಾರಂದ್ರು, ಈಗ ಏನು ಅರೆಸ್ಟ್ ವಾರೆಂಟ್ ಮಾಡ್ಯಾರಂದ್ರು ಇವತ್ತ ಈ ವಾಪಸ್ ತಗೋಬೇಕ. ಯಾಕೆ ತಗೋಬೇಕಂದ್ರೆ ಎಲ್ಲಾ ಜಿಲ್ಲಾಧಿಕಾರಿ ಏನ್ ನೋಡ್ರಿ, ನಾಳಿದು ಏನ್ ಮಾಡುದೈತ್ರಿ ಜಿಲ್ಲಾದು ಮೇನ. ಮತ್ತೆ ನೀವು ಜಿಲ್ಲಾ ಅಧಿಕಾರಿನೂ ಒಳಗಾಕ ರಾಜಕೀಯ ಮಂದಿ ಬಹಳ ಮಂದಿ ಮುಖ್ಯಮಂತ್ರಿ ಎಲ್ಲರೂ ಮಿನಿಸ್ಟರ್ಗಳು ಒಳಗೆ ಹೋಗ್ಯಾರ, ಏನ್ ನಮ್ ಹೋರಾಟ ಮಾಡಿಲ್ಲ. ಯಾಕಂದ್ರೆ ಕಾನೂನು ಏನ್ ತುಡುಕ್ ಮಾಡ್ತಾರ ಒಳಗ್ ಹೋಗ್ತಾರ. ಜಿಲ್ಲಾಧಿಕಾರಿ ಏನ್ ಮಾಡ್ಯಾರ, ರೈತರ ಪರವಾಗಿ ಮಾಡ್ಯಾರ ಅಂತ ಇವ್ರ ಮೇಲೆ ಕೇಸ್ ಹಾಕ್ತಾರೆ. ಇದು ತಪ್ಪದ್ರಿ. ನಾವು ನಿಮ್ಗೆ ಹೇಳಕತ್ತನ ಈ ಸಾಹೇಬ್ರಿಗೆ ನಾವು ನಿಮ್ಗೆ ಮನವಿ ಕೊಡ್ತೀವಿ, ನೀವೇನ್ ಕ್ರಮ ತಗೋತೀವಿ ತಗೋರಿ. ಇವತ್ತ DC Saheb ಮ್ಯಾಗಲೇ ನೀವು ಅರೆಸ್ಟ್ ಮಾಡಿ FIR ಮಾಡ್ಯಾರು, ಒಂದ್ 10,000 ರೂಪಾಯಿ ದಂಡ ಹಾಕ್ಯಾರು, ನೀವು ವಾಪಸ್ ತಗೋರಿ. ಈ ತಗೋಲಿಲ್ಲ ಅಂತ ನಾವು ಇನಾಮದಾರ ವಿರುದ್ಧ ಹೋರಾಟ ಆಯ್ತು. ಮತ್ತು ನಿಮ್ಗೆ ಹೇಳ್ತಾನು, ಮತ್ತು ಎಲ್ಲಾ ರೈತ ಸಂಘ ವತಿಯಿಂದ ನಾವು ನಿಮ್ಗೆ ಮನವಿ ಕೊಡ್ತಾನು. ನಮಸ್ಕಾರ.
ಈಗಾಗಲೇ ರಾಜು ಪವಾರ್ ಅವರೆಲ್ಲ ಹೇಳ್ಯಾರು, ದಯವಿಟ್ಟು ಪ್ರಾದೇಶಿಕ ಆಯುಕ್ತರಿಗೆ ಇವತ್ತ ನಾವು ದಯವಿಟ್ಟು ಬಹಳ ಯಾಕಂತಂದ್ರೆ ನಮಗ ಈ ಪ್ರಜಾಪ್ರಭುತ್ವವನ್ನ ಹಾಳಾಗತೈತಿ ಆಮಲ ಅನ್ಸತೈತಿ. ಯಾಕಂದ್ರೆ ಸರ ಸುಮಾರ ಸಂಗೊಳ್ಳಿ ರಾಯಣ್ಣ ಇರ್ತಕ್ಕಂಥ ಸಂದರ್ಭದಾಗ ಸಂಗೊಳ್ಳಿ ರಾಯಣ್ಣನ್ನ ಹಿಡಿದುಕೊಟ್ಟ ಅವಾಗ ಏನು ಸ್ವತಂತ್ರ ಸಿಗ್ತಕ್ಕಂಥ ಸಂದರ್ಭದಾಗ ನಾಶ ಮಾಡಿರ್ತಕ್ಕಂಥ ಇನಾಮದಾರ ಅವ್ರನ್ನ ಹಿಡಿದು ಕೊಟ್ಟಿರ್ತಕ್ಕಂಥ ಬ್ರಿಟಿಷರು ಅವ್ರಿಗೆ ಜಮೀನ್ ಕೊಟ್ಟಾರ. ಅದು ನಮ್ ಜಮೀನ. ಇವತ್ 10,000 12,000 ಎಕರೆ ಒಬ್ಬ ಇನಾಮದಾರ ಜಮೀನನ್ನ 78 ವರ್ಷ ಸ್ವತಂತ್ರ ಸಿಕ್ಕಾಗಿಂದ್ರ ಇವತ್ತು ಭೂಮಿಯನ್ನು ಉಳ್ಳಾತನಂತಂದ್ರ ಇದು ಎಂತ ಪ್ರಜಾಪ್ರಭುತ್ವ ಸಿಸ್ಟಮೆಟಿಕ್. 40-50 ಎಕರೆ ಚಿಕ್ಕ ಒಬ್ಬ ರೈತ ಭೂಮಿ ಇರಬಾರ್ದು ಅನ್ನುವಂತ ಕಾನೂನುಗಳದಾವು. ಇವೆಲ್ಲ ಇದ್ದಾಗೂ ಕೂಡ ಈಗ 70 ವರ್ಷ ಆತು, 5-6-7 ಸಾವಿರ ಎಕರೆದಾಗ ನಮ್ಮ ರೈತರಲ್ಲಿ ಭೂಮಿಯನ್ನು ಉಳ್ಳಾತಾರೋ.
ಅಲ್ಲಿ ಸ್ಕೂಲ್ ಕಟ್ಟಿ ಕೊಟ್ರಿ, ರೋಡ್ ಮಾಡಿ ಕೊಟ್ಟಿರಿ, ಆಧಾರ್ ಕಾರ್ಡ್ ಅದಾವು, ಕುಟುಂಬಗಳ ಮಾಜಿ ಕಾಲಕ್ಕಿಂತ ಈ ರೀತಿ ಬದುಕೋತ ಹೊಂಟದು, ಇನ್ನೂವರೆಗೆ ಉತ್ತಾರ ಆಗಿಲ್ಲ. ಉತ್ತಾರ ಆಗ್ಬೇಕಂತೇಳಿ ನಾವು ತಮ್ಮ ಕಡೆನೂ ಬರ್ತೀವಿ, ಜಿಲ್ಲಾಡಳಿತ ಕಡೆ ಹೋಗ್ತೀವಿ. ಯಾಕಂದ್ರೆ ಕಾರ್ಯಾಂಗ ಅದ್ರ ಜವಾಬ್ದಾರಿ ಐತಿ ಹೇಳಿ. ಮತ್ತೆ ಎಲ್ಲಾರು ಕೋರ್ಟ್ಗೆ ಹೋಗಿ ಅದಾರ್ರಿ, ಎಲ್ಲಾ ಕೇಸ್ದಾಗ ಕೋರ್ಟ್ಗೆ ಹೋಗ್ಯಾರ. ಆದ್ರೂ ಈ ಜಿಲ್ಲೆಯಲ್ಲಿ ಇರ್ತಕ್ಕಂತ ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಮಾಡ್ತಕ್ಕಂಥ ಜಿಲ್ಲಾ ಆಡಳಿತ ಜವಾಬ್ದಾರಿ ತಮ್ಮದು ಕೂಡ ಆಡಳಿತ ಜವಾಬ್ದಾರಿ. ಜನ ಸಾವಿರಾರು ಜನ ಇವತ್ತು ದಂಗೆ ಎದ್ದಾಗ ನೀವು ಅವ್ರನ್ನ ರಕ್ಷಣೆ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಐತಿ. ಆ ವಿಚಾರ ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿ 2-3 ಮೀಟಿಂಗ್ ಮಾಡ್ರು, ಇನ್ನೇನೋ ರೈತರಿಗೆ ನ್ಯಾಯ ಕೊಡಿಸ್ಬೇಕನ್ನೋ ಇನ್ನೂ ಚಿಂತನೆ ಒಳಗದಾರ್ರಿ, ಇನ್ನ ಸಿಕ್ಕಿಲ್ಲ. ಈಗ ಅವ ಹೈಕೋರ್ಟ್ ಇಂದ್ರ DC ಅವರಿಗೆ ಅರೆಸ್ಟ್ ವಾರೆಂಟ್ ತೆಗಿತಕ್ಕಂತ ಕೆಲಸ ಮಾಡತ್ತಾನಂದ್ರ ದೇಶದ್ರೋಹಿಗೆ ಅಷ್ಟು ಸಪೋರ್ಟ್ ಐತಿ ಈ ದೇಶದಾಗ, ಈ ರಾಜ್ಯದಾಗ. ಏನಿದು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ನಾವೆಲ್ಲ ದನ ಕಾದ ಹಳ್ಳಿಗಳಿರ್ತಕ್ಕಂಥ ಭೂಮಿಯನ್ನು ಫಲವತ್ತತೆ ಒಳಗೆ ಬೀಜ ಹಾಕಿ ದೇಶಕ್ಕೆ ಅನ್ನ ಹಾಕಿ 78 ವರ್ಷ ಬೆಳೆದಂತ ಬೆಳೆಗೆ ಬೆಲೆ ಇಲ್ಲ. ಭೂಮಿ ಉಳ್ಳವನೇ ಒಡೆಯ ಅಂತೇಳಿ ಇಂದಿರಾ ಗಾಂಧಿ ಕಾನೂನು ಮಾಡ್ರು. ಆ ಸಂದರ್ಭದಾಗ ಸಾಕಷ್ಟು ಭೂಮಿ ಸಿಕ್ಕು, ಈ 10,000 ಎಕರೆ ಜಮೀನು ಅವಾಗ ಸಿಕ್ಕು ಹೋಗ್ಬೇಕಾಗಿತ್ತು. ಯಾಕ ಇನಾಮದಾರ ಜಮೀನು ಇನ್ನ ಬಂದಿಲ್ಲ? ನಮಗೂ ಬಹಳಷ್ಟ ಕನ್ಫ್ಯೂಸ್ ಐತಿ. ಅದಕ್ಕ ದಯವಿಟ್ಟು ಸರ ಇನ್ನು ಮುಂದ ದಯವಿಟ್ಟು ತಾವ ಈ ಕಾರ್ಯಾಂಗ ನ್ಯಾಯಾಂಗ ಸರಿಯಾಗಿ ಏನಾರ ಸರಿ ಆಗ್ಲಿಲ್ಲ ಅಂತಂದ್ರ ನಾವ ಕ್ರಮ ತಗೋದಕ್ಕೆ ಬೆಲೆ ಇರುದಿಲ್ಲ. ಅವೇನ್ ಇನಾಮದಾರ ಈ ಜಗತ್ತಿನ ಬಿಟ್ಟೇನು ಹೊರತುಪಡಿಸಿ ಇನಾಮದಾರ ನಾವು ನಮ್ಮಂಗ ಮನುಷ್ಯ ಅದನು. ಅಲ್ಲಿ ಲಕ್ಷಾಂತರ ಸಾವಿರಾರು ಕುಟುಂಬಗಳು ಇವತ್ತು ಬೀದಿಗೆ ಬಂದವು, ಹೋರಾಟ ಮಾಡತ್ತು. ಮತ್ತು ಜಿಲ್ಲಾಧಿಕಾರಿ ಮೇಲೆ ಕ್ರಮ ತಗೊಂಡ್ರೆ ನಾವಿನ್ ಎಲ್ಲಿ ಹೋಗುದ್ರೆ? ಇನ್ನು ಆ DC ಹೇಳ್ಬಿಡ್ತಾರೋ, ಏ ನಾಳೆ ಬಂದಪ್ಪ ಅಂದ್ರ ತಮ್ಮ ಇಲ್ಲೇನು ಹೋರಾಟ ಇಲ್ಲ, ಕೋರ್ಟ್ನಾಗೆಲ್ಲ ವ್ಯವಹಾರ ಬಗೆಹರಿಸ್ಕೊಂಡ್ ಬಾ ಅಂದ್ರ ನಾವು ಆತ್ಮಹತ್ಯೆ ಮಾಡ್ಕೋಬೇಕಾಕತ್ರಿ, ಬೇರೆ ಪರಿಹಾರ ಇಲ್ಲ. ಯಾಕಂದ್ರ ಇಲ್ಲೇ ಸಂಕೇಶ್ವರದಾಗ ಒಂದು APMC ಇತ್ರ, ಜಿಲ್ಲಾಡಳಿತ ಮತ್ ನಿಮ್ಮ ಜಿಲ್ಲೆ SP ಅವ್ರು ಏನಾದ್ರು ಭಾಗವಹಿಸಲಿಲ್ಲ ಅಂತಂದ್ರ ಅದು ಕೋರ್ಟ್ನಾಗ ಕೇಸ್ ಇತ್ತ. ನಾವ್ ರೈತರೆಲ್ಲ ಹೋರಾಟ ಅವರೆಲ್ಲ ಕೂಡಿ ಮಾಡಿ 25 ವರ್ಷ ಪ್ರೈವೇಟ್ APMC ಒಳಗಿತ್ತದ, ಅದನ್ನೆಲ್ಲ ಹೋರಾಟ ಮಾಡಿ ಇವತ್ತು ಗೌರ್ಮೆಂಟ್ APMC ಒಳಗ 25 ಎಕರೆದಾಗ ಪ್ರಾರಂಭ ಆತ್. ಇಂತ ನೂರಾರು ಕೆಲಸ ಮಾಡತ್ತು. ಮತ್ ನಾಳೆ ನೀವೆಲ್ಲ ಕೋರ್ಟ್ ನ್ಯಾವಣ ಹೇಳ್ಕೋತ ಹೋದಿರುತ್ತಂದ್ರ ಬದುಕುದ್ ಹೆಂಗ? ಇವತ್ತ ಜಿಲ್ಲಾಡಳಿತಕ್ಕೆ ರಕ್ಷಣೆ ಇಲ್ಲಪ್ಪ ಅನ್ನುವಂತ ಪರಿಸ್ಥಿತಿಯನ್ನ ಒಬ್ಬ ಯಾವ ಇಡೀ ದೇಶದ್ರೋಹಿ ತಾಯಿಗಂಡ, ರೈತ ವಿರೋಧಿ ದೇಶದ್ರೋಹಿ, ಅವನು ಯಾವತ್ತೂ ಅವ್ರ ಕುಟುಂಬನ ಸಾಯಿವರೆಗೂ ಜೈಲಿನಾಗ ಇಡ್ಬೇಕಾಗಿತ್ತು. ಅವ್ರ ಕುಟುಂಬನ ವಂಶ ಪರಂಪರೆ ಮುಂದೆ ಹೋಗ್ಬಾರ್ದಂಗ್ ಮಾಡ್ಬೇಕಾಗಿತ್ತು ಸರ್ಕಾರ. ಆದ್ರೂ ಅವ್ರಿಗೆ ಸರ್ಕಾರನ ಯಾಕೆ ಪ್ರೋತ್ಸಾಹ ಕೊಡತೈತಿ? ಈ ರಾಜ್ಯದ ಮುಖ್ಯಮಂತ್ರಿ ಇರ್ಲಿ, ರಾಷ್ಟ್ರಪತಿ ಅವ್ರು ಇರ್ಲಿ, ರಾಜ್ಯಪಾಲ ಅವ್ರು ಇರ್ಲಿ, ಇದನ್ನ ಗಂಭೀರವಾಗಿ ಕಾನೂನು ಕ್ರಮ ಕೈಗೊಂಡ ಆ ಕುಟುಂಬನ್ನ ಕಾನೂನು ರೀತಿ ಒಳಗ ಅವ್ರನ್ನ ತಕ್ಷಣ ಅರೆಸ್ಟ್ ಮಾಡಿಸ್ತಕ್ಕಂಥದ್ದು ಆಗ್ಬೇಕು. ಇಲ್ಲ ಅಂತಂದ್ರ ನಾವು ಅವ್ರ ಮನೆಗೆ ಹೋಗಿ ನಾವ ನಿಂತು ಹೋಗ್ಕೊಂಡು ಅಲ್ಲಿಗೆ ಬಾರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ಬೇಕಾಕೈತಿ. ಅದಕ್ಕಾಗಿ ತಾವ ನಮ್ಮ RC ಅವರು ತಾವು ಕೂಡ ಪ್ರಾದೇಶಿಕ 7 ಜಿಲ್ಲೆಯ ಅಧಿಕಾರಿಗಳಿದ್ರಿ. ಯಾಕಂದ್ರೆ ನೀವು ಇಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ಮತ್ತು ಈ ಜನ ಉಳಿಬೇಕಪ್ಪ ಅಂದ್ರೆ ಸರಿಯಾಗಿ ನ್ಯಾಯವಾಗಿ ಹೋಗ್ಬೇಕಾಕತಿ. ಅದಕ್ಕಿದೆಲ್ಲ ಅದಿಗೆಡಬಾರ್ದು. ಇದನ್ನ ತಾವು ಸರ್ಕಾರಕ್ಕ ಗಮನಕ್ಕೆ ಗಂಭೀರವಾಗಿ ತರಬೇಕನ್ನುವಂತದನ್ನ ತಮ್ಮಲ್ಲಿ ವಿನಂತಿ ಮಾಡ್ತಾ.
ಸರ್, ಒಂದು ವಿಷಯ ಏನಂತಂದ್ರೆ, ಏನು ಜಿಲ್ಲಾಧಿಕಾರಿಗಳಿಗೆ ಇವತ್ತೇನು ಆ ರೀತಿಯಾದಂತಹ ಒಂದು ಕಂಟೆಂಪ್ಟ್ ಆಗಿದೆಯಲ್ಲ, ಅದು ಯಾವ ಆಧಾರದ ಮೇಲೆ ಆಗಿದೆ ಅನ್ನುವಂಥದ್ದು ಪರಿಶೀಲನೆ ಮಾಡಬೇಕು. ಪರಿಶೀಲನೆ ಹೇಳ್ತೇನೆ ನಾನು, ಕೇಳಿ. ನಿಮ್ಮ AC ಮತ್ತು ತಹಶೀಲ್ದಾರರು ಸಂಪೂರ್ಣ ಕಾಗದ ಪತ್ರಗಳನ್ನ ತಿರುಚಿದ್ರಿಂದ ಆ ಆಧಾರದ ಮೇಲೆ ಸುಪ್ರೀಂ ಕೋರ್ಟ್ ಹೈಕೋರ್ಟ್ನ ನಿರ್ಣಯ ಆಗಿದೆ. ಇದೊಂದು. ಆನಂತರ ತಮ್ಮದೇ ಘನ ಸರ್ಕಾರ ಯಾವಾಗ ಕಾಗೋಡು ತಿಮ್ಮಪ್ಪ ಸಾಹೇಬ್ರು ಏನು ಕಂದಾಯ ಮಂತ್ರಿ ಇದ್ದಂತ ಸಂದರ್ಭದಲ್ಲಿ ಅವರು ಸ್ಥಳವನ್ನ 2 ಸಾರಿ ಪರಿಶೀಲನೆ ಮಾಡಿದ್ದಾರೆ. ಅದ್ರದ ಸವಿಸ್ತಾರವಾದಂತ ಒಂದು ಹೆಚ್ಚು ಕಡಿಮೆ 1000 ಪೇಜಿನ ರಿಪೋರ್ಟ್ಗಳು ಘನ ಸರ್ಕಾರಕ್ಕೆ ಕೊಟ್ಟಿದ್ದಿದೆ. ಅದ್ಯಾವುದು ಸರ್ಕಾರಕ್ಕಾಗ್ಲಿ ಅಥವಾ ನ್ಯಾಯಾಲಯಕ್ಕೆ ಕಂಡು ಬಂದಿಲ್ಲೇನೋ. ಇದೊಂದು, ಇದು ಎರಡಾಯ್ತು. ಜರ್ಕರ್ತ ಇದನ್ನ ಈ ತಪ್ಪುಗಳನ್ನು ಸರಿಪಡಿಸ್ಕೊಂಡಿಲ್ಲ ಅಂತ ಆದ್ರೆ ನಾವು ಹಿಂದೆ, ಯಾಕಂದ್ರೆ ಪ್ರಜಾಪ್ರಭುತ್ವಕ್ಕೆ ತೊಂದರೆ ಇದೆ ಈ ರೀತಿ ವ್ಯವಸ್ಥೆ. ನಾವು ಬ್ರಿಟಿಷ್ ಜೆಂಡಾ ಹಚ್ಚಬೇಕೋ ಹೇಗೆ? ತಾವು ನಮ್ಗೆ ಹೇಳಿ, ಬ್ರಿಟಿಷ್ ಜೆಂಡಾ ಹಚ್ಚಬೇಕು ಆ ಏರಿಯಾಕ್ಕೆ, ಯಾಕಂದ್ರೆ ನಮಗೆ ಸ್ವಾತಂತ್ರ್ಯ ಆಗಿಲ್ಲ ಅಂತ ಕೇಳೋದಾ? ಅದಕ್ಕಾಗಿ ನೀವು ಈ ಎರಡು ತಪ್ಪಿನಿಂದ ಮಾನ್ಯ ಉಚ್ಚ ನ್ಯಾಯಾಲಯ ಇರಬಹುದು ಮತ್ತು ನಮ್ಮ ಧಾರವಾಡ ಉಚ್ಚ ನ್ಯಾಯಾಲಯದ ಪೀಠ ಇರಬಹುದು, ಕೊಟ್ಟಿರುವಂತದ್ದು ನ್ಯಾಯ ಕೊಟ್ಟಿರುವಂತದ್ದು ತಪ್ಪು ಮಾಡಿದ ಕಾಗದ ಪತ್ರದ ಆಧಾರದ ಮೇಲೆ ತಪ್ಪು ನಿರ್ಣಯವನ್ನ ಮಾನ್ಯ ನ್ಯಾಯಾಲಯ ಕೊಟ್ಟಿದೆ. ಅದನ್ನು ಪರಿಶೀಲನೆ ಆಗಬೇಕು. ಅಲ್ಲ, ರೆಮಿಡಿ ಇರ್ತದೆ. ಈಗ ನಾವು ಇದಕ್ಕೆ ನಮಗೇನು ಕೆಲಸ ಇಲ್ಲ ಅಂತ ಆಗ್ತದೆ ಅದು. ಅದಕ್ಕಾಗಿ ಇದನ್ನು ತಾವುಗಳು ಗಂಭೀರವಾಗಿ ಪರಿಗಣಿಸಬೇಕು. ಮತ್ತೆ ಕಾಗೋಡು ತಿಮ್ಮಪ್ಪ ಸಾಹೇಬ್ರ ಏನು ವರದಿಯನ್ನ ತಾವು ಗಣನೆಗೆ ತೆಗೆದುಕೊಳ್ಳಬೇಕು. ಇಲ್ಲ ಅಂತಂದ್ರೆ ತಾವೇ ಒಂದು ಬ್ರಿಟಿಷ್ ಜೆಂಡವನ್ನ ತಮಗೆ ಕೊಡಿ, ನಾವು ಅದನ್ನ ಸಪರೇಟ್ ಆಗಿ ಮಾಡ್ಕೋತೇವೆ. ಯಾಕ ತಮ್ಮ ವ್ಯವಸ್ಥೆ ಬೇಡ ನಮ್ಗೆ. ಹೌದು, ಅಲ್ಲ, ಬ್ರಿಟಿಷ್ ಜೆಂಡವನ್ನು ಹಚ್ಚೋಣಂತೆ. ದಯಮಾಡಿ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು.
ಈಗ ನಮ್ಮ ಪ್ರಾದೇಶಿಕ ಆಯುಕ್ತರಿಗೆ ನಾವೆಲ್ಲ ಕೂಡ ಮನವಿಯನ್ನು ಕೊಡೋಣ. ಅವರು ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ, ಪ್ರಧಾನಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ಮುಖ್ಯ ನ್ಯಾಯಮೂರ್ತಿಗಳಿಗೆ, ಸರ್ವೋಚ್ಚ ನ್ಯಾಯಾಲಯಕ್ಕೆ ಮತ್ತು ಅವರನ್ನ ಅವ್ರ ಮುಖಾಂತರ ಸರ್ಕಾರಕ್ಕೆ ಕಳಿಸ್ತಕ್ಕಂತ ಕೂಡ ಕೆಲಸ ಮಾಡಬೇಕು. ದಯವಿಟ್ಟು ಏನು ಇವತ್ತು ಅನ್ಯಾಯ ನೀಡತೈತಿ ಅದನ್ನು ಸರಿಪಡಿಸ್ತಕ್ಕಂಥದ ತಾವ ಜವಾಬ್ದಾರಿ ಐತಿ. ದಯವಿಟ್ಟು ಅದನ್ನು ಕೂಡ ತಾವು ರಕ್ಷಣೆ ಮಾಡಬೇಕು ಅಂತ ಹೇಳಿ ಎಲ್ಲರ ಪರವಾಗಿ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ.
ಬೋಲೋ ಭಾರತ ಮಾತಾ ಕಿ ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ.
ಜೈ. ಜಯವಾಗಲಿ. ಈಗ ಈ ಹೋರಾಟಗಾರರು ಮತ್ತು ಈ ಸಂದರ್ಭವನ್ನು ಕುರಿತು ಪ್ರಾದೇಶಿಕ ಆಯುಕ್ತರು ಕೂಡ ಮಾತಾಡ್ತಾರೆ. ದಯವಿಟ್ಟು ಎಲ್ಲರೂ ಶಾಂತರಾಗಿರ್ಬೇಕಂತ ತಮ್ಮಲ್ಲಿ ವಿನಂತಿ.
ಈ ವಿಷಯ ಸಂಪೂರ್ಣವಾಗಿ ನನ್ನ ಗಮನಕ್ಕೆ ಇಲ್ಲಿ ಬಂದಿರಲಿಲ್ಲ. ಯಾಕಂದರೆ ಮಧ್ಯದಲ್ಲಿ ನಾನು ವರ್ಗಾವಣೆ ಹೋಗಿ ಮತ್ತೆ ಪುನಃ ಬಂದಿದ್ದೇನೆ. ಇಲ್ಲಿ ಬಂದು ನಿನ್ನೆ ಮೊನ್ನೆನೇ ನಾನು ವಾಪಸ್ ಜಾಯ್ನ್ ಆಗಿದ್ದೇನೆ. ಜಿಲ್ಲಾಧಿಕಾರಿಗಳು ಚರ್ಚೆ ಮಾಡ್ತೇನೆ, ಇದಕ್ಕೊಂದು ರೆಮಿಡಿ ಇದ್ದೇ ಇರ್ತದೆ. ಅದ್ರ ಮೇಲಿನ ಪೀಠಕ್ಕೆ ಕ್ವಶನ್ ಮಾಡ್ಲಿಕ್ಕೆ ಬರ್ತದೆ. ನಾನು AG ಅದು ಇವರು ಅಡ್ವೊಕೇಟ್ ಜನರಲ್ ಅವ್ರ ಜೊತೆ ನಾನೇ ನೇರವಾಗಿ ಮಾತಾಡ್ತೇನೆ, DC ಅವ್ರ ಜೊತೆ ಮಾತಾಡ್ತೇನೆ. ತಕ್ಷಣ ಪರಿಹಾರಕ್ಕೆ ಏನಾಗುತ್ತೆ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ.
ಸರ್, ದಯಮಾಡಿ ಒಂದು ಸಮಿತಿಯನ್ನ ಮಾಡ್ಬೇಕು ಸರ್.
ಮಾಡೋದು ಅದ ನಂತರದ ವಿಷಯ. ಫಸ್ಟ್ ಈ ಕೇಸಿಂದ ಮೊದಲು ರಿಲೀಸ್ ಮಾಡ್ಕೊಳ್ಬೇಕು ನಾನು ಮಾಡ್ತೀನಿ.
ಕೇಸಿಂದ ಇಲ್ಲ ಸರ್. ಈಗ ಏನಾಗ್ತೈತಿ, DC ಅವರ ತಮ್ಮ ಮೇಲೆ ಆರೋಪ ಬಂದೈತಲ್ರಿ, ಅದನ್ನ ಅವ್ರ ಆರಾಮಾಗಿ ತಳ್ಳಿ ಹಾಕಕ್ ಅವ್ರಿಗೆ ಅವಕಾಶಗಳದಾವ. ಯಾಕಂತ ತಿಳ್ಕೊ, ಅವ್ರದೇ ಆದ ತಹಶೀಲ್ದಾರ ಅವ್ರ ಕೈಯಾಗ ಮಾಡ್ತಕ್ಕಂಥ AC, ಆಮೇಲೆ ಹೊಳ್ಳಿ ತಲಾಟಿ ಅವ್ರು ಮಾಡಿದ್ದ ಕರ್ಮಕಾಂಡ ಇದು. ಅವ್ರು ಮಾಡಿ ಕರ್ಮಕಾಂಡಕ್ಕೆ ಇವತ್ತೇನೈತಿ ಜಿಲ್ಲಾಧಿಕಾರಿ ಇದನ್ನ ಅನುಭವಿಸ್ತಾರ. ಅದಕ್ಕೆ ದಯಮಾಡಿ ಮುಖ್ಯ ನ್ಯಾಯಮೂರ್ತಿಗಳಿಗೆ ತಾವೊಂದು ಸ್ಪೆಷಲ್ ರಿಕ್ವೆಸ್ಟ್ ಮಾಡ್ಬೇಕು, ಲೆಟರ್ ಬರಿಬೇಕು, ಇದ್ರ ಸಂಬಂಧ ಸಮಿತಿಯನ್ನು ರಚನೆ ಮಾಡ್ಬೇಕು.
ಇಲ್ಲ, ಈ ಬಗ್ಗೆ ಮುಂದೆ ಏನು ಮಾಡಬೇಕು ಅನ್ನೋ ತೀರ್ಮಾನ ಮಾಡುವ ಒಟ್ಟಿಗೆ ನಾವು ಅರ್ಜೆಂಟಾಗಿ ಏನು ಮಾಡಬೇಕು ಅದನ್ನಷ್ಟೇ ಹೇಳಿದೆ. ಸಂಪೂರ್ಣವಾಗಿ ಈ ನಮ್ಮ ಸಮಾಲೋಚನೆ ಆದ್ಮೇಲೂ ಕೂಡ ಈ ಲ್ಯಾಂಡ್ ಯಾಕೆ ಆ ರೀತಿ ಉಳ್ಕೊಂಡು ಪರಿಶೀಲನೆ ಮಾಡಿಸ್ತೇವೆ.
ಧನ್ಯವಾದ. ಈಗ ಪ್ರಾದೇಶಿಕ ಆಯುಕ್ತರ ಅದನ್ನ ಎಲ್ಲಾ ರಾಷ್ಟ್ರಪತಿ, ಮುಖ್ಯಮಂತ್ರಿ ಯಾರು ಕಳಿಸ್ಬೇಕಾಗಿ ಕಳಿಸ್ತಾರೋ ಮತ್ತ ಜಿಲ್ಲಾಧಿಕಾರಿ ಇರ್ತಕ್ಕಂತ ಜಿಲ್ಲಾ ಉಸ್ತುವಾರಿ ಅವರ ಎಲ್ಲರ ಜೊತೆ ಚರ್ಚೆ ಮಾಡಿ ಒಂದ ಚರ್ಚೆ ಮಾಡ್ತಕ್ಕಂಥದನ್ನ ಮಾಡೋಣ ಭರವಸೆ ಕೊಟ್ಟರು. ಕಾಲಾವಕಾಶ ಕೊಡೋಣ್ರಿ. ಕೊಟ್ಟ ನಂತರ ಇನ್ನೊಂದ್ 7-8 ದಿವಸದಾಗ ಏನ್ರ ಕ್ರಮ ಆಗದಿದ್ರ ಕುಳ್ಳೊಳ್ಳಿ ರೈತರಿರ್ಬೋದು, ಕರ್ನಾಟಕ ರಾಜ್ಯ ರೈತ ಸಂಘ ರೈತರಿರ್ಬೋದು, ಇಡೀ ರಾಜ್ಯದ ರೈತ ಪರ ಎಲ್ಲ ಸಂಘಟನೆಗಳು ಕೂಡಿ ಇನಾಮದಾರ ಮನೆಗೆ ಹೋಗುದಂತೂ ಫಿಕ್ಸ್. ಹೋಗುಣ್ರಿಲ್ಪ, ಗಟ್ಟಿದಿರ್ಲ. ಇನ್ನೊಂದ್ 5-6-7 ಸಾವಿರ ಎಕರೆ ಜಮೀನ್ ಐತಿ, ಅದನ್ನು ಎಲ್ಲಾರು ಒಂದೊಂದ್ ಎಕರೆ ಪಾಲ ಹಚ್ಕೊಂಡ್ರಿ. ರೈತರ ರಾಜ್ಯದಾಗ ಇನ್ನ ಬಹಳಷ್ಟು ಮಂದಿ ಜಿಲ್ಲೆ ಒಳಗ ರೈತರಿಗೆ ಭೂಮಿಗಳಿಲ್ಲ. ಯಾಕಂದ್ರೆ ಸಾಕಷ್ಟು ಸಂಕಟದಾಗ ಅದಾರ. ಅದು ಒಂದೊಂದ್ ಎಕರೆ ತಗೊಂಡಪ್ಪ ಅಂತಂದ್ರ ಆ ಕುಟುಂಬಕ್ಕೆ ಆಧಾರ ಆಕೈತಿ. ಕೈ ಎತ್ತರ ಮಾಡ್ರಿ ಎಲ್ಲಾರು, ಕೈ ಪೂರ ಎಲ್ಲಾರು ಎತ್ತರ ಮಾಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್. ಎಲ್ಲರಿಗೂ ನಮಸ್ಕಾರ. ಜೈವಾಗಲಿ, ಜೈವಾಗಲಿ, ಜೈವಾಗಲಿ. ಅಲ್ಲಿ ಹೋಗಿ ಅಲ್ಲಿ ಮೊದಲು ಅವ್ರಿಗೆ.